ವೀಕ್ಷಕರೇ, ಪ್ರತಿ ವರ್ಷ ಶ್ರಾವಣ ಮಾಸದ ಹುಣ್ಣಿಮೆಯ ದಿನದಂದು ರಕ್ಷಾಬಂಧನ ಹಬ್ಬವನ್ನು ಆಚರಿಸಲಾಗುತ್ತದೆ. ರಕ್ಷಾಬಂಧನವು ಹಿಂದೂಗಳ ಪವಿತ್ರ ಹಬ್ಬಗಳಲ್ಲಿ ಒಂದಾಗಿದೆ. ರಕ್ಷಾಬಂಧನ ಹಬ್ಬವು ಸಹೋದರ ಸಹೋದರಿಯರ ನಡುವಿನ ಪ್ರೀತಿ ಬಾಂಧವ್ಯದ ಸಂಕೇತವಾಗಿದೆ. ಹಾಗಾದರೆ ಈ ವರ್ಷದ ರಕ್ಷಾಬಂಧನದ ರಕ್ಷೆ ಕಟ್ಟುವ ಶುಭ ಮುಹೂರ್ತ, ಹಬ್ಬದ ಮಹತ್ವವೇನು, ಭದ್ರಾಕಾಲದಲ್ಲಿ ರಕ್ಷೆಯನ್ನು ಏಕೆ ಕಟ್ಟಬಾರದು, ಎಲ್ಲವನ್ನೂ ಈ ಸಂಚಿಕೆಯಲ್ಲಿ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹಿಂದೂ ಪಂಚಾಂಗದ ಪ್ರಕಾರ ಈ ವರ್ಷ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯು ಆಗಸ್ಟ್ 19 ಸೋಮವಾರ ಬೆಳಗ್ಗೆ 3:06ರಿಂದ ಪ್ರಾರಂಭವಾಗಿ ರಾತ್ರಿ 11:55ಕ್ಕೆ ಕೊನೆಗೊಳ್ಳುತ್ತದೆ. ಈ ಶುಭ ದಿನದಂದು ರಕ್ಷಾಬಂಧನ ಹಬ್ಬವನ್ನು ಆಚರಿಸಲಾಗುತ್ತದೆ. ರಕ್ಷಾಬಂಧನದ ಮಹತ್ವ. ರಕ್ಷಾಬಂಧನ ಹಬ್ಬಕ್ಕೆ ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಮಹತ್ವವಿದೆ. ಈ ಹಬ್ಬವು ಸಹೋದರಿಯರು ಮತ್ತು ಸಹೋದರರ ನಡುವಿನ ಪ್ರೀತಿಯನ್ನು, ಬಾಂಧವ್ಯವನ್ನು ಬಲಪಡಿಸುತ್ತದೆ. ಅಷ್ಟೇ ಅಲ್ಲದೆ ಕುಟುಂಬದಲ್ಲಿ ಪ್ರೀತಿ, ಸಂತೋಷ, ಗೌರವದ ಭಾವನೆಯನ್ನು ವೃದ್ಧಿಸುತ್ತದೆ. ಈ ದಿನದಂದು ಸಹೋದರಿಯರು ಸಹೋದರನ ಕೈಗೆ ಪವಿತ್ರ ರಕ್ಷೆಯನ್ನು ಕಟ್ಟಿ ಅವರ ದೀರ್ಘಾಯುಷ್ಯ, ಸಮೃದ್ಧ ಮತ್ತು ಸಂತೋಷದ ಜೀವನಕ್ಕಾಗಿ ಹಾರೈಸುತ್ತಾರೆ. ಪ್ರತಿಯಾಗಿ ಸಹೋದರರು ತಮ್ಮ ಜೀವನದುದ್ದಕ್ಕೂ ಸಹೋದರಿಯರನ್ನು ರಕ್ಷಿಸುವ ಭರವಸೆಯನ್ನು ನೀಡುತ್ತಾರೆ. ಭದ್ರಾಕಾಲದಲ್ಲಿ ರಕ್ಷೆಯನ್ನು ಏಕೆ ಕಟ್ಟಬಾರದು? ಆತ್ಮೀಯರೇ, ಯಾವುದೇ ಕೆಲಸ ಪ್ರಾರಂಭ ಮಾಡುವಾಗ ನಾವು ಶುಭ ಮುಹೂರ್ತ ನೋಡುವಂತೆ ರಕ್ಷೆ ಕಟ್ಟುವಾಗ ಕೂಡ ಒಳ್ಳೆಯ ಸಮಯ ನೋಡುತ್ತೇವೆ. ಆದರೆ ಈ ದಿನ ಭದ್ರಾ ಸಮಯದಲ್ಲಿ ರಕ್ಷೆಯನ್ನು ಕಟ್ಟುವುದು ಶುಭವಲ್ಲ ಎಂದು ಶಾಸ್ತ್ರ ಹೇಳುತ್ತದೆ. ಪುರಾಣ ಕಥೆಗಳ ಪ್ರಕಾರ ಭದ್ರಾಕಾಲದಲ್ಲಿ ಲಂಕಾದ ದೊರೆ ರಾವಣನಿಗೆ ಆತನ ಸಹೋದರಿ ಶೂರ್ಪಣಖಿ ರಕ್ಷೆಯನ್ನು ಕಟ್ಟಿದ್ದಳಂತೆ ಮತ್ತು ಅದೇ ವರ್ಷ ರಾವಣನು ಶ್ರೀರಾಮನ ಕೈಯಲ್ಲಿ ಕೊಲ್ಲಲ್ಪಟ್ಟನು ಹಾಗೂ ರಾವಣನ ಸಂಪೂರ್ಣ ವಂಶವೇ ನಾಶವಾಯಿತು. ಈ ಕಾರಣಕ್ಕಾಗಿ ಭದ್ರಾಕಾಲದಲ್ಲಿ ರಕ್ಷೆ ಕಟ್ಟುವುದು ಶುಭವಲ್ಲ ಎಂದು ಹೇಳಲಾಗುತ್ತದೆ. ರಕ್ಷೆ ಕಟ್ಟುವ ಶುಭ ಮುಹೂರ್ತ.
ಆಗಸ್ಟ್ 19ರಂದು ಆಚರಿಸಲಾಗುವ ರಕ್ಷಾಬಂಧನದ ಹಬ್ಬದ ಶುಭ ಮುಹೂರ್ತ ಆ ದಿನ ಮಧ್ಯಾಹ್ನ 1:34ರಿಂದ ಆರಂಭವಾಗಲಿದೆ. ಈ ದಿನ ಬೆಳಗ್ಗೆ 5:53ರಿಂದ ಮಧ್ಯಾಹ್ನ 1:33ರವರೆಗೆ ಭದ್ರಾಕಾಲ ಇರುವುದರಿಂದ ಈ ಸಮಯ ರಕ್ಷೆ ಕಟ್ಟಲು ಸೂಕ್ತವಲ್ಲ. ಹಾಗಾಗಿ ಮಧ್ಯಾಹ್ನ 1:34ರಿಂದ ರಾತ್ರಿ 9:07ರ ಒಳಗಾಗಿ ರಕ್ಷೆ ಕಟ್ಟುವುದು ಸೂಕ್ತ. ಆತ್ಮೀಯರೇ, ಈ ಶುಭ ಮುಹೂರ್ತದಲ್ಲಿ ರಕ್ಷಾಬಂಧನದ ಹಬ್ಬವು ಆಚರಿಸಿ ಸಹೋದರ ಸಹೋದರಿಯರ ಬಾಂಧವ್ಯವು ವೃದ್ಧಿಸಿ ನಿಮ್ಮ ಕುಟುಂಬವು ಪ್ರೀತಿ ಸಮೃದ್ಧದಿಂದ ಕೂಡಿರಲಿ ಎಂದು ಆಶಿಸುತ್ತಾ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.